Welcome to Radhika Murthy YouTube channel. ಏನಪ್ಪ ಇವಳಾಗಲೇ ಮೆಣಸಿನ್ಕಾಯಿ ತೋರಿಸ್ತಿದ್ದಾಳೆ ಫಸ್ಟ್ ಫಸ್ಟೇ ಅಂತ ಅನ್ಕೋಬೋದು ನೀವು. ನಮ್ಮ ಮನೇಲಿ ಇವತ್ತು ಏನು ಮಾಡ್ತಿದ್ದೀವಿ ಅಂತ ಅಂದರೆ ಏನು ಮಾಡ್ತಿದ್ದೀವಿ ಅಂದರೆ ಅಲಸಂದೆ ಕಾಳು ಉಪ್ಸಾರು. ಸೊ ಅದಕ್ಕೆ ಖಾರ ಆಡ್ಸ್ಕೋಬೇಕು ಅಂತ ಉಪ್ಪು, ಮೆಣಸು, ಜೀರಿಗೆ ಮತ್ತು ಬೆಳ್ಳುಳ್ಳಿ ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ.
ಎಲ್ಲ ವಿಡಿಯೋ ಮಾಡ್ಕೊಂಡಿಲ್ಲ ಹಾಕಿರವ.
ಇದೇನಂದರೆ ಟೊಮ್ಯಾಟೊನ ಸೈಡ್ಗೆ ಇಟ್ಟಿಡಬೇಕು. ಸೊ ಇಲ್ಲಿ ನೋಡಿ, ಬೆಳ್ಳುಳ್ಳಿ ಮತ್ತು ಖಾರಮಣಿ ಕಾಳು, ಮೆಣಸು, ಜೀರಿಗೆ, ಉಪ್ಪು ಇದನ್ನೆಲ್ಲ ಆಡಿಸ್ಕೋಬೇಕು. ಇಲ್ಲಿ ಕಾಳನ್ನು ಹಾಕೋತೀನಿ ನಾನು, ಯಾಕಂದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ.
ಗಟ್ಟಿ ಬೀಳ್ತದೆ ಅಂತ.
ಸೊ ಬನ್ನಿ, ಇವಾಗ ಖಾರ ಆಡಿಸ್ಕೊಬಿಡೋಣ. ಫಸ್ಟು ಸ್ಟಾರ್ಟಿಂಗು ಇದಕ್ಕೆ ಇದು ಕೊತ್ತಂಬರಿ ಸೊಪ್ಪು ಬೇಕಲ್ವಾ, ಸೊ ಅದನ್ನು ತೊಳ್ಕೊಬೇಕು. ಚೆನ್ನಾಗಿ ತೊಳೆದು ವಾಶ್ ಮಾಡ್ಕೋಬೇಕು ಅಂತ ಚೆನ್ನಾಗಿ ತೊಳಿತಿದ್ದೀನಿ.
ನಿನ್ಕೊಂಡು ನೀನ್ ಮಾತಾಡಿ, ನಾನು ಬಂದು
ನಾನು ಅಷ್ಟು ವೀಡಿಯೋ ಹಾಕಿದ್ದೀನಿ, ಪ್ಲೀಸ್ ಆ ವೀಡಿಯೋಗೆಲ್ಲ ಸಪೋರ್ಟ್ ಮಾಡಿ, ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ನನಗೂ ಒಂದು ಮತ್ತೆ ವೀಡಿಯೋ ಇನ್ನೂ ವೀಡಿಯೋ ಮಾಡಬೇಕು ಅಂದರೆ ಇನ್ನೂ ಧೈರ್ಯ ಬರಬೇಕಲ್ವ. ಸೊ ವ್ಯೂಸು ಮತ್ತು ಲೈಕ್ಸ್, ಕಮೆಂಟ್ಸ್ ಏನೂ ಬರಲಿಲ್ಲ ಅಂದರೆ ನನಗೂ ವೀಡಿಯೋ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ.
ಚೆನ್ನಾಗಿ ತೊಳೆದಿದ ನಂತರ
ಸೊ ಪ್ಲೀಸ್.
ರುಬ್ಕೋಬೇಕಲ್ವ, ಅಷ್ಟನ್ನು ಹಾಕ್ಕೊಂಡು ಈಗ ಅದಕ್ಕೆ ಸ್ವಲ್ಪ ಟೊಮ್ಯಾಟೊ ಹಾಕೊಂಡಿದ್ದೀನಿ ನಾನು, ಬೇಯಿಸಿರೋ ಟೊಮ್ಯಾಟೊ ಅಷ್ಟೆಲ್ಲ ಹಾಕ್ಕೊಂಡು ಆಡಿಸ್ಕೋತಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು, ಕಾಳು ಬೇಯಿಸಿರ್ತೀನಲ್ಲ ಅದೇ ನೀರನ್ನು ಹಾಕ್ಕೊಂಡಿದ್ದೀನಿ ನಾನು. ಅದನ್ನು ಚೆನ್ನಾಗಿ ರುಬ್ಬು ನುಣ್ಣಗಾಗೋಕೆ ರುಬ್ಕೋಬೇಕು. ಸೊ ಫೈನಲಿ ನೋಡಿ, ಖಾರ ರೆಡಿಯಾಗಿದೆ, ನುಣ್ಣಗಾಗಿದೆ ಖಾರ. ಅದನ್ನು ಒಂದು ಬೌಲ್ಗೆ ಹಾಕೋತಿದ್ದೀನಿ. ಉಪ್ಸಾರು ಖಾರ, ಉಪ್ಪೆಸ್ರು ಖಾರನ ಒಂದು ಬೌಲ್ಗೆ ಹಾಕೋತಿದ್ದೀನಿ. ಇದಾದ ನಂತರ ನೋಡಿ, ಇಲ್ಲಿ ಕಾಳನ್ನ ಉಪ್ಸಾರು ಮಾಡೋಕ್ಕೆ ಕಾಳನ್ನೆಲ್ಲ ಹಾಕೊಂಡು ಈಗ ಇದು ಉಪ್ಪೆಸ್ರು ಖಾರ ಎಲ್ಲ ಆಡಿಸ್ಕೊಂಡಿದ್ದೀವಲ್ವ, ನೆಕ್ಸ್ಟು ಕಾಳನ್ನೆಲ್ಲ ಹುರಿಬೇಕು ಮತ್ತು ಉಪ್ಸಾರನ್ನ ರೆಡಿ ಮಾಡ್ಕೋಬೇಕು. ಎಷ್ಟಿದೆ ಕೆಲಸ. ಕಾಳನ್ನ ಹುರಿಯೋಕ್ಕೆ ಇಲ್ಲಿ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಎರಡು ಮೂರು ಒಣಮೆಣ್ಸಿನ್ಕಾಯಿನ ಹಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಕರಿಬೇವು. ನೆಕ್ಸ್ಟು ಕಾಳನ್ನೆಲ್ಲ ಬೇಯಿಸ್ಕೊಂಡಿದ್ದೆ ಅಲ್ವಾ, ಅದನ್ನು ಬಸ್ಕೋಬೇಕು ಸ್ವಲ್ಪ ಕಾಳನ್ನ ಮತ್ತು ಉಪ್ಸಾರನ್ನ ಸಪ್ರೇಟ್ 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 ಇಟ್ಕೋಬೇಕು. ನೋಡಿ, ಈಗ ಅದೇ ಪಾತ್ರೆಗೆ ನಾನು ಸ್ವಲ್ಪ ಎಣ್ಣೆ, ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕೊಂಡಿದ ನಂತರ ಸಾಸಿವೆ, ಸ್ವಲ್ಪ ಸಾಸಿವೆ ಹಾಕೊಳ್ಳಿ. ಸಾಸಿವೆ ಹಾಕೊಂಡಿದ ನಂತರ ಕರಿಬೇವು, ನೆಕ್ಸ್ಟ್ ಒಣಮೆಣಸಿನಕಾಯಿ, ನೆಕ್ಸ್ಟ್ ಈರುಳ್ಳಿ, ಇದೆಲ್ಲ ಹಾಕೊಂಡಿದ ನಂತರ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಈಗ ಕಾಳು ಹುರಿಯೋಕೆ ನಾನು ಮಾಡ್ತಿರೋದು ಅಲಸಂದೆ ಕಾಳು, ಖಾರಮಣಿ ಕಾಳು ಅವನ್ನೆಲ್ಲ, ಅಂದರೆ ಅದನ್ನು ಇನ್ನೊಂದು ಹೆಸರದು, ಅದನ್ನೆಲ್ಲ ಫ್ರೈ ಮಾಡ್ಕೋಬೇಕು ಅಂದ್ಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿಟ್ಟಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಬೇಯಬೇಕಲ್ವ. ಸೊ ನೋಡಿ, ಕಾಳು ಮತ್ತು ಅದು ಉಪ್ಸಾರು ಸಪ್ರೇಟ್ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಚೆನ್ನಾಗಿ ಅದು ಫ್ರೈ ಆಗ್ಬೇಕು ಈರುಳ್ಳಿ. ಈ ಕಡೆ ಮುದ್ದೆಗೆ ಇಟ್ಟಿದ್ದೆ, ಮುದ್ದೆಗೆ ಇಟ್ಟಿದ್ದೀನಿ. ಸ್ವಲ್ಪ ಕಾಳು ಹಾಕೊಂಡು ಅದನ್ನ ಆಡಿಸ್ಕೋತಿದ್ದೀನಿ. ಸ್ವಲ್ಪ ಕಾಳು, ಅಲಸಂದೆ ಕಾಳು ಮತ್ತೆ ನೀರು ಹಾಕೊಂಡು ಆಡಿಸ್ಕೋತಿದ್ದೀನಿ. ನೋಡಿ, ಈ ತರ ಇದೆ, ಆಡಿಸ್ಕೊಂಡಿದ್ದೀನಿ ಕಾಳು, ಬರೀ ಕಾಳು ಮಾತ್ರ. ಈಗ ಅದು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಅಲ್ವಾ, ಅದಕ್ಕೆ ನಾನು ಕಾಳು ಹಾಕೋತಿದ್ದೀನಿ, ಖಾರಮಣಿ ಕಾಳನ್ನ, ಅಲಸಂದೆ ಕಾಳು ಅದು ಹಾಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋತಿದ್ದೀನಿ, ಚೆನ್ನಾಗಿ ಕಲಿಸ್ಕೊಂಡು ಫ್ರೈ ಮಾಡ್ಕೋತಿದ್ದೀನಿ. ಈ ಕಡೆ ಉಪ್ಸಾರು ತಗೊಂಡಿದ್ದೆ ಅಲ್ವಾ, ಅದನ್ನೇ ಉಪ್ಸಾರು ಇದೆ ಅಲ್ವಾ, ಅದಕ್ಕೆ ಕಾಳು ಆಡ್ಸ್ಕೊಂಡಿದ್ದೆ ನೋಡಿ, ಅದನ್ನ ನೀರ್ನ ಹುಯ್ತಿದ್ದೀನಿ. ಯಾಕಂದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಇದೊಂದ್ಸಲ ನೀವು ಟ್ರೈ ಮಾಡಿ. ಕಾಳು ಆಡ್ಸ್ಕೊಂಡಿದ್ ನೀರ್ನ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಕಡೆ ಖಾರಮಣಿ ಕಾಳ್ದು ಕಾಳು ಹುರ್ಕೋತಿದ್ದೀನಲ್ವಾ, ಆ ಕಡೆ ಅದು ಫ್ರೈ ಆಗ್ತಿತ್ತು. ಇದಕ್ಕೆ ಅದನ್ನ ಕಾಳು ಆಡ್ಸ್ಕೊಂಡಿದ್ ನೀರ್ನ ಹುಯ್ದೆ. ಹಾಗೆ ಚೆನ್ನಾಗಿ ಅದನ್ನ ಸ್ವಲ್ಪ ಹೊತ್ತು ಬಿಸಿ ಮಾಡಿ, ಕಾಳು ಆಡ್ಸ್ಕೊಂಡಿದ್ ನೀರು ಹಾಕಿದೆ ಅಲ್ವಾ, ಅದಾದ್ಮೇಲೆ ಸ್ವಲ್ಪ ಬಿಸಿ ಮಾಡಿ ಈ ಕಡೆ ಮುದ್ದೆಗಿಟ್ಟಿದ್ದೆ ಅಲ್ವಾ, ಸೊ ಹಸಿಟ್ಟು ಹಾಕೊಂಡು ನೋಡಿ ಉಪ್ಪರ್ತಿದೆ. ಈಗ ಮುದ್ದೆ ಕೋಲಲ್ಲಿ ತಿರುಗ್ತಾ ಇದ್ದೀನಿ. ನನ್ನ ಫೇವ್ರೆಟ್ ಅಂತಾನೆ ಹೇಳ್ಬೋದು ಇದು ಅಲಸಂದೆ ಕಾಳು ಸಾರು, ಪಲ್ಯ ಮತ್ತೆ ಮುದ್ದೆ ಅನ್ನ.
ನೋಡಿ, ಮುದ್ದೆಗೆ ತಿರುಗ್ತಾ ಇದೆ. ಅದನ್ನ ಸ್ವಲ್ಪ ಹೊತ್ತು ಹಾಗೆ ಬೇಯ್ಲಿ ಅಂದ್ಬಿಟ್ಟು ಇಟ್ಬಿಟ್ಟು ಬಂದಿದ್ದೀನಿ. ನೆಕ್ಸ್ಟ್ ಕಾಳಿಗೆ ಕಾಯಿ ತುರಿ ಹಾಕೋಬೇಕು. ಅದು ಚೆನ್ನಾಗಿ ಫ್ರೈ ಆದ್ಮೇಲೆ ಕಾಯಿ ತುರಿ ಹಾಕೊಂಡಿದ್ದೀನಿ, ತೆಂಗಿನಕಾಯಿ ತುರಿನ. ಫೈನಲಿ ಕಾಳಿನ ಪಲ್ಯ, ಅಲಸಂದೆ ಕಾಳಿನ ಪಲ್ಯ ರೆಡಿ ಆಯಿತು. ಇಷ್ಟೇ ಫ್ರೆಂಡ್ಸ್ ಕಾಳು ಹುರಿಯೋದು. ನೋಡಿ ಹೇಗಿದೆ ಅಂತ. ಇಲ್ಲಿ ಈ ಕಡೆ ಕುದೀತಿದೆ ಇದು ಸಾಂಬಾರು, ಉಪ್ಸಾರು ಇದು ರೆಡಿ ಆಯಿತು. ಈಗ ಮುದ್ದೆ ಒಂದು ಮುದ್ದೆ ಒಂದು ತಿರುಗಿದ್ರೆ ಇನ್ನೆಲ್ಲ ಅಡುಗೆ ರೆಡಿ ಅಂತಾನೆ.
ನೋ ಕಸ ಗುಡ್ಸ್ಕೊತ ಈಗ. ಪರವಾಗಿಲ್ಲ, ಹೋಯ್ತವಳು ಒಳ್ಳೆ ಕೆಲ್ಸಕ್ಕೆ.
ಈಗ ಮುದ್ದೆ ಮಾಡ್ಕೋತಿದ್ದೀನಿ ನೋಡಿ.
ಹ್ಮ್ ಲಾಸ್ಟ್ ಟೈಮ್ ಮುದ್ದೆ ಕಟ್ ಮಾಡಿಲ್ಲ.
ಸೊ ಫೈನಲಿ ಮುದ್ದೆ ಕಟ್ಟು ಆಯಿತು. ಐದು ಮುದ್ದೆ ಕಟ್ಟಿದೀವಿ ನೋಡಿ. ಸೊ ಈಗ ತಟ್ಟೆಗೆ ಹಾಕೊಂಡು ಬಾರ್ತಾ ಇರೋದೆ ಅಲ್ವಾ. ಸೊ ಒಂದು ತಟ್ಟೆಗೆ ಒಂದು ಮುದ್ದೆ ಹಾಕೋತಿದ್ದೀನಿ. ಮುದ್ದೆ ಹಾಕೊಂಡಿದ ನಂತರ ಸಾಂಬಾರು ಸಾಂಬಾರು ಮತ್ತೆ ಸ್ವಲ್ಪ ಖಾರ. ಈಗ ಕಾಳು ಹುರಿದಿದ್ದೆ ಅಲ್ವಾ, ಆ ಕಾಳನ್ನ ಹಾಕೋಬೇಕು. ಹ್ಮ್ ಗೈಸ್, ಬಾಯಲ್ಲಿ ನೀರ್ ಬರ್ತಿದೆ, ಬನ್ನಿ ಊಟ ಮಾಡ್ಕೊ ಬಂದ್ಬಿಡೋಣ. ಸೊ ಫೈನಲಿ ಅಡುಗೆ ರೆಡಿ. ಈಗ ಊಟ ಮಾಡ್ತಾ ಇರೋದೆ, ಮಾಡ್ಬಿಟ್ಟು ಮಾಡ್ಕೋತಾ ಇರೋದೆ. ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.